ಮಂಡ್ಯ ಜಿಲ್ಲೆಯ ನೆಲದಲ್ಲಿ ಭೂಮಿ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯ ರಂಗಭೂಮಿ ಚಟುವಟಿಕೆಗಳನ್ನು ವಿಸ್ತರಿಸಲು ನವೆಂಬರ್ ಎರಡು ಮತ್ತು ಮೂರರಂದು ನೀನಾಸಂ ನಾಟಕೋತ್ಸವ ಮತ್ತು ಕೆಎಸ್ ಸಚ್ಚಿದಾನಂದನ ಅವರಿಗೆ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಮಂಗಲ ಯೋಗೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಟಕೋತ್ಸವದ ಹಿನ್ನೆಲೆ ಶಿವಮೊಗ್ಗದ ಹೆಗ್ಗೋಡಿನ ಕಲಾವಿದರು ನೀನಾಸಂ ತಿರುಗಾಟದ ಮೂಲಕ ಹೃದಯದ ತೀರ್ಪು ಹಾಗೂ ಅವತರಣಂ ಭ್ರಾಂತಾಲಯಂ ಎಂಬ ಎರಡು ನಾಟಕಗಳನ್ನು ಪ್ರಸ್ತುತಪಡಿಸಲಿದ್ದು, ಸಂಜೆ ಆರು ಗಂಟೆಗೆ ಪ್ರದರ್ಶನಗೊಳ್ಳಲಿದೆ ಎಂದರು. ನವೆಂಬರ್ ಎರಡರಂದು ಭಾನುವಾರ ಜನತಾ ಶಿಕ್ಷಣ ಸಂಸ್ಥೆಯ ಕೆಎಸ್ ವಿಜಯಾನಂದ ಅವರು ಅಧ್ಯಕ್ಷತೆ ವಹಿಸಲಿರುವ ನೀನಾಸಂ ನಾಟಕೋತ್ಸವಕ್ಕೆ ನಿವೃತ್ತ ಐಎಎಸ್ ಅಧಿಕಾರಿ ಡಾಕ್ಟರ್ ಕೆ ಅಮರನಾರಾಯಣ ಅವರು ಚಾಲನೆ ನೀಡಲಿದ್ದಾರೆ. ಕೆಎಸ್ ಸಚ್ಚಿದಾನಂದ ಅವರ ಹೆಜ್ಜೆಗುರುತುಗಳ ಕುರಿತು ಪ್ರೊ ಕೆ ವೀರೇಶ್ ನುಡಿನಮನ ಸಲ್ಲಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀರಂಗಪಟ್ಟಣದ ಡಾಕ್ಟರ್ ಸುಜಯ್ ಕುಮಾರ್ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು.
ಗೆಳೆಯರ ಬಳಗ ಸಂಸ್ಥಾಪಕರಾದಂಥ ದಿವಂಗತ ಕೆ ಸಚ್ಚಿದಾನಂದರನ್ನು ನಾವು ನೆನ್ಕೊಳ್ಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಕೆ ಸಚ್ಚಿದಾನಂದರಿಗೆ ಈ ವರ್ಷ ನವೆಂಬರ್ ಎರಡು ಮತ್ತು ಮೂರನೇ ತಾರೀಕು ಮಂಡ್ಯ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆರು ಗಂಟೆ ಪ್ರತಿದಿನ ಸಂಜೆ ಆರು ಗಂಟೆಗೆ ನೀನಾಸಂ ತಿರುಗಾಟ ನಾಟಕಗಳನ್ನು ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ವಿಶ್ವಕ್ಕೆ ಒಂದು ಸ ವಿಶ್ವದಲ್ಲಿ ಒಂದು ಒಳ್ಳೆಯ ಬರವಣಿಗೆ ಮುಖಾಂತರ ಬುಕರ್ ಪ್ರಶಸ್ತಿಯನ್ನು ಪಡೆದಂಥ ಶ್ರೀಮತಿ ಭಾನು ಮುಸ್ತಾಕರ ಜೀವನವನ್ನು ಕಥೆಯನ್ನು ಆಧರಿಸಿದಂಥ ನಾಟಕಗಳ ನಾಟಕಗಳನ್ನು ಹೃದಯದ ತೀರ್ಪು, ಇದು ಕೂಡ ಇವತ್ತಿನ ವಾಸ್ತವಿಕ ನೆಲೆಗಟ್ಟಲ್ಲಿ ಆಶಾವಾದ ಮತ್ತು ನಿರಾಶಾವಾದಗಳ ನಡುವೆ ವಾಸ್ತವವಾದವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ರಾಜಕಾರಣದಲ್ಲಾರು ಹೃದಯ ತೀರ್ಪು ಕೊಡ್ಬೋದು, ಶೈಕ್ಷಣಿಕವಾಗಿ ಕೊಡ್ಬೋದು, ಸಾಂಸ್ಕೃತಿಕ. ಇವತ್ತು ಈವೆಂಟ್ ಮ್ಯಾನೇಜ್ಮೆಂಟ್ ಅಂತಕ್ಕಂಥ ಆ ಬೇರೆ ಬೇರೆಯ ಆಲೋಚನೆಗಳಿಂದಿರ್ತಕ್ಕಂಥ ಆ ರಾಜಕಾರಣಿಗಳಿಗೆ ಕೆ ಎಸ್ ಸಚ್ಚಿದಾನಂದ ಹೆಂಗೆ ಮಾದರಿ ಆಯ್ತಾರೆ ಅಂದರೆ ಬೇರೆ ಬೇರೆ ಥರದಲ್ಲಿ ನಾವು ಆಯೋಜನೆ ಮಾಡ್ಕೊ, ನಮ್ಮ ಹುಡುಗರುಗಳವ್ರೆ, ನಮ್ಮ ಜನಗಳವ್ರೆ, ಏ ಇವರಲ್ಲಿ ಪ್ರತಿಭೆ ಇದೆ, ಆ ಹುಡುಗರು ಮಾಡ್ತಾರೆ ಬಿಡೋ ಅಂತಕ್ಕಂಥ ದೃಷ್ಟಿ ಇದೆ. ಇವತ್ತು ಒಂದೇ ಒಂದು ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಈವೆಂಟ್ ಮ್ಯಾನೇಜ್ಮೆಂಟ್ ತಕ್ಕಂಥ ಒಂದು ಸ್ಲೋಗನ್ ಅಡಿನಲ್ಲಿ ಇವತ್ತು ರಾಜಕಾರಣಿಗಳು ಹೋಗುವಾಗ ನಮ್ಮ ಸಚ್ಚಿದಾನಂದರು ಮಾದರಿ ಆಗ್ತಾರೆ. ಆ ನಿಟ್ಟಿನಲ್ಲಿ ಹೃದಯ ತೀರ್ಪು ಕೂಡ ಅವ್ರ ಕುಟುಂಬಕ್ಕೆ, ಈ ಜಿಲ್ಲೆಗೆ ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿ ಒಂದು ಸಂದೇಶ ಸಾರ್ತಕ್ಕಂಥ ಒಂದು ನಾಟಕ ಕೂಡ ಆಗಿರ್ತದೆ. ನಾವು ಎರಡನೇ ಎರಡನೇ ತಾರೀಕು ಸಂಜೆ ಆರು ಗಂಟೆಗೆ ಈ ನಾಟಕವನ್ನು ನಾವು ಸಾದರಪಡಿಸ್ತಾಯಿದ್ದೀವಿ. ಮತ್ತು ಮೂರನೇ ತಾರೀಕು ಅವತರಣ ಭ್ರಾಂತಾಲಯ. ಏಕೆಂದರೆ ನಾವು ಈ ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಏನೆಲ್ಲ ಆ ಆಶಯಗಳನ್ನು ಅಥವಾ ಆಲೋಚನೆಗಳನ್ನು ಹೊಂದಿರ್ತಾರೋ ಅದು ಪೂರಕವಾಗಿ ಸಂವಹನ ಒಳಪಡ್ತಕ್ಕಂಥ ಒಂದು ನಾಟಕ ಕಲೆ, ರಂಗಕಲೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದು ಅವತರಣಂ ಭ್ರಾಂತಾಲಯಂ ಅಂತಕ್ಕಂಥ ಸಂಸ್ಕೃತ ಪದ ಆಗಿದ್ರೂ ಕೂಡ ಅದರಲ್ಲಿ ಸಾಕಷ್ಟು ವಿಷಯಗಳನ್ನು ಅಡಗಿರ್ತಕ್ಕಂಥ ಒಂದು ಅಪರೂಪದ ನಾಟಕ. ತಾವೆಲ್ಲ ಕೂಡ ಸಂಪರ್ಕ ಮಾಧ್ಯಮದ ಮುಖಾಂತರ ಈ ನಾಟಕವನ್ನು ಪ್ರಸಾರ ಮಾಡಬೇಕು. ಮತ್ತು ಈ ಜೀವಂತ ಕಲೆ, ರಂಗಕಲೆಗಳ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು, ಮಮಕಾರವನ್ನು ಸಂಪರ್ಕ ಮಾಧ್ಯಮ ಪ್ರತಿನಿಧಿಗಳು ಹೊಂದಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ಅಮರ್ ನಾರಾಯಣ್ರವರು, ಅವರು ಕೂಡ ಇವತ್ತು ಅವರು ನಿವೃತ್ತ I A S ಆಫೀಸರ್ಗಳು ಕೂಡ. ಯಾಕೆಂದರೆ ಅವರು ಕರ್ನಾಟಕದ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಫುಡ್ ಡಿ ಡಿ ಆಗಿದ್ದರು ಎಂಬತ್ನಾಲ್ಕನೇ ಇಸ್ವಿನಲ್ಲಿ. ಆಹಾರ ಮತ್ತು ನಾಗರಿಕ ಸಹಕಾರ ವ್ಯವಹಾರ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿದ್ದರು. ಮತ್ತು ಮೈಸೂರು ಸಕ್ಕರೆ ಕಾರ್ಖಾನೆ ಕಾರ್ಖಾನೆ ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಆಗಿದ್ದರು. ಅಲ್ಲಿ ಇಲ್ಲೇ ಇದ್ದಾಗಂಥ ಸಂದರ್ಭದಲ್ಲಿ ಅವರಿಗೆ ಕೆ ಎಸ್ ಇಂದ I S promotion ಕೂಡ ಆಯಿತು. ಆ ಒಂದು ಪರಿಸರದ ಬಗ್ಗೆ ಸಹ ಆಲೋಚನೆ ಹೊಂದಿರತಕ್ಕಂಥ ಮತ್ತು ರಂಗಕಲೆ ಬಗ್ಗೆ ಆಸಕ್ತಿ ಹೊಂದಿರತಕ್ಕಂಥ ಕೆ ಅಮರ್ ನಾರಾಯಣರವರು ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸ್ತಾರೆ. ಮತ್ತು ಪಿ ಟಿ ಅಧ್ಯಕ್ಷರಾದಂಥ ಪರಂಪರೆಯ ಮಾರ್ಗದರ್ಶಿ ಪ್ರೀತಿಯ ಕೆ ಎಸ್ ಎಚ್ ವಿಜಯಾನಂದರವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಈ ಗೌರವ ಅತಿಥಿಯಾಗಿ ಏನು ಇವತ್ತು ಸರ್ವೋದಯ ಮೇಳವನ್ನು ಸಂಘಟಿಸ್ಕೊ ಬಂದಿರತಕ್ಕಂಥ ಪೂಜ್ಯ ಬಂದಿಗೌಡರ ಮಗ ಕೆ ಎಸ್ ಸುಜಯ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಹೊಸ ತಲೆಮಾರಿನ ಯುವ ಜನರ ಮುಖಾಂತರ ಕೆ ಎಸ್ ಸಚ್ಚಿದಾನಂದರನ್ನು ಕಟ್ಕೊಡ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೆ ಆರ್ ವೀರೇಶ್ರವರು ಕೆ ಎಸ್ ಸಚ್ಚಿದಾನಂದರ ಕುರಿತು ಮಾತನಾಡ್ತಾರೆ. ಮತ್ತು ಮಂಡ್ಯದ ಗುತ್ತಲಿನ ಮಹಾದೇವಯ್ಯ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅರೆಕಾಲಿಕ ಒಬ್ಬ ಪತ್ರ ವ್ಯವಹಾರ ಬರಹಗಾರರಾಗಿದ್ದಂಥವ್ರು. ಅವರು ಸೇವಂತಿ ನಾಟಕ, ಟಿಪ್ಪು ಸುಲ್ತಾನ್ ನಾಟಕ, ಕೆ ಎಸ್ ಸಚ್ಚಿದಾನಂದರ ಜೊತೆಯಲ್ಲಿ ನಟನೆ ಮಾಡ್ತಕ್ಕಂಥ ಒಬ್ಬ ಅಪರೂಪದ ಕಲಾವಿದ. ಅವ್ರಿಗೆ ಒಂದು ರಂಗ ಗೌರವವನ್ನು ಕೊಡ್ತಿದ್ದೀವಿ. ಆ ಸಂದರ್ಭದಲ್ಲಿ ರವಿವರ್ಮ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ವಿಭಿನ್ನ ವರ್ಣರಂಜಿತ ವ್ಯಕ್ತಿತ್ವದ ಕೆ ಎಸ್ ಸಚ್ಚಿದಾನಂದರವರ ಭಾವಚಿತ್ರಗಳು ಕೂಡ ಅಲ್ಲಿ ಅನಾವರಣಗೊಳ್ತದೆ ಅದೇ ಗಳಿಗೆಯಲ್ಲಿ ಮಾತಾ ಮಾಡೋದು ಮಾಡುವಂಥ ಸಂದರ್ಭದಲ್ಲಿ. ಹಾಗೆಯೇ ಎರಡನೇ ತಾರೀಕು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಶ್ರೀಮತಿ ನಂದಿನಿ ಸಮಾರಂಭದ ಅಧ್ಯಕ್ಷತೆ ವಹಿಸುತ್ತಾರೆ.
ಗೋಷ್ಠಿಯಲ್ಲಿ ಗೊರವಾಲೆ ಚಂದ್ರಶೇಖರ್, ಎಲ್ ಸಂದೇಶ್, ನಂಜುಂಡಸ್ವಾಮಿ, ಹರೀಶ್ ಇದ್ದರು.